Gillinata ನ ಆಟ ಚೆನ್ನಾಗಿರುತ್ತೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ತೊಂಬತ್ತೆಂಟು ದಿವಸಗಳನ್ನ ಮುಗಿಸ್ಕೊಂಡಿದ್ದಾರೆ. ಅವರು ಫಿನಾಲೆ ಮೆಟ್ಲತ್ಲಿ ಟಾಪ್ ಫೈವ್ ಕಂಟೆಸ್ಟೆಂಟ್ ಲಿಸ್ಟ್ನಲ್ಲಿ ಇರಲಿ ಅಂತ ವಿಜಯ ರಾಘವೇಂದ್ರ ಅವರು ಕೂಡ ತುಂಬಾ ವಿಶ್ ಮಾಡಿದ್ದಾರೆ. ಹೌದು, ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಅಷ್ಟೇ ಬಿಗ್ ಬಾಸ್ ಅಂದ್ರೆ ತುಂಬಾನೇ ಇಷ್ಟ. ಅದರಲ್ಲೂ Gillinata ನ ಒಂದು ಕ್ರೇಜ್ ಅನ್ನ ನೋಡ್ತಾ ಇದ್ರೆ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ. ತುಂಬಾ ಚೆನ್ನಾಗಿ ಕೂಡ ಆಟ ಆಡ್ತಿದ್ದಾರೆ, ಭಾಗವಹಿಸ್ತಾರೆ. ತುಂಬಾ ಆಕ್ಟಿವ್ ಆಗಿರುವಂತಹ ಒಂದು ವ್ಯಕ್ತಿ Gillinata. ಗಿಲ್ಲಿ ನಟಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಕ್ರಿಯೇಟ್ ಆಗಿದೆ. ಮತ್ತೆ ಇವರ ಅವರು ನಾಮಿನೇಟ್ ಸಹ ಆಗಿದ್ದಾರೆ. ಖಂಡಿತವಾಗಿಯೂ ಕೂಡ ಅವರು ಸೇವ್ ಆಗ್ತಾರೆ ಅನ್ನುವಂಥ ಒಂದು ನಂಬಿಕೆ ಎಲ್ರಿಗೂ ಕೂಡ ಇದೆ. ಜೊತೆಗೆ ಇನ್ನೇನು ಒಂದು ವಾರದಲ್ಲಿ ಫೈನಲ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಒಂದು ವಾರ ಮಾತ್ರ ಬಿಗ್ ಬಾಸ್ ಬರೋದು, ನೆಕ್ಸ್ಟ್ ಇನ್ ಫೈನಲ್ಸ್ ಬರುತ್ತೆ. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಆ ಒಂದು ಕಾರ್ಯಕ್ರಮವನ್ನು ನೋಡೋಕೆ. ಜನವರಿ ಹದಿನಾರು ಹದಿನೇಳು ಒಂದು ತಾರೀಕಿನಲ್ಲಿ ಬರ್ತಾ ಇದೆ ಫಿನಾಲೆ ಕಾರ್ಯಕ್ರಮ. ಸುದೀಪ್ ಸರ್ ಕೂಡ ಅಷ್ಟೇ ಚೆನ್ನಾಗಿ ತುಂಬಾನೇ ಸಖತ್ತಾಗಿ ನಡ್ಸ್ಕೊಡ್ತಾ ಇದ್ದಾರೆ. ಹೀಗಾಗಿ ವೀಕೆಂಡ್ ಅನ್ನು ತುಂಬಾನೇ ಇಷ್ಟಪಟ್ಟು ವಿಜಯ ರಾಘವೇಂದ್ರ ಅವರು ನೋಡ್ತಾರೆ, ಮೆಚ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಬಹಳಷ್ಟು ಇಷ್ಟ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮ. ನೀವು ಕೂಡ ನೋಡ್ತಾ ಇದ್ದೀರಾ ಗಿಲ್ಲಿ ನಟಗೆ ನೀವು ಕೂಡ ವೋಟ್ ಮಾಡ್ತೀರಾ, ಸೇವ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಗಿಲ್ಲಿಗೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂತ ಹೇಳ್ಬೋದು. ನಿಜವಾಗ್ಲೂ ಕೂಡ ಅಷ್ಟರ ಮಟ್ಟಿಗೆ ಎಲ್ಲರ ಕಡೆಯಿಂದ ಒಂದು ಪ್ರೀತಿ ವಿಶ್ವಾಸವನ್ನ ಗಳಿಸ್ಕೊಂಡಿದ್ದಾರೆ. ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿ ನಟನನ್ನ ಇಷ್ಟಪಡೋಕೆ ಶುರು ಮಾಡಿದ್ದಾರೆ.